ನಮಸ್ಕಾರ ಎಲ್ಲರಿಗೂ, welcome to BN Grow. ಇವತ್ತು ವಿಡಿಯೋ ಮಾಡಿ ಸ್ವಲ್ಪ ಲೇಟ್ ಆಗೋಯ್ತು, ಕ್ಲಾಸ್ ಇತ್ತು, ಅದರಿಂದ ಸ್ವಲ್ಪ ಲೇಟ್ ಆಗೋಯ್ತು. ನೋಡಿ, ಈಗ ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ರನ್ ಆಗಿದೆ ನೋಡ್ಕೊಳ್ಳಿ. ಒಂದು ಸತಿ ಪ್ಲೇ ಮಾಡ್ತೀನಿ. ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದೆ ಕೂಡ ನೋಡ್ಕೊಳ್ಳಿ. ಶಾರ್ಪ್ ಆಗಿ ಹೋಗಲ್ಲ, ಇಲ್ಲಿ ಹಾಲ್ಟ್ ಆಗುತ್ತೆ 47,800, ಇಲ್ಲಿ ಹಾಲ್ಟ್ ಆಗಿನೇ ಹೋಗುತ್ತೆ. ಇಲ್ಲ ಗ್ಯಾಪ್ ಓಪನ್ ಆದರೆ ಈ ಲೆವೆಲಿಂದ 50 ಮಿನಿಟ್ಸ್ ಯೂಸ್ ಮಾಡಿ ಬೈ ಕಡೆನೇ ಪ್ಲಾನ್ ಮಾಡಿ. ನಿಮ್ಮ ಅನಾಲಿಸಿಸ್ ಎಲ್ಲ ಬೈ ಕಡೆನೇ ನೋಡ್ಕೊಳ್ಳಿ. ಸೆಲ್ಲಿಂಗ್ ಏನಾದರೂ ಇದ್ದರೆ ನಾನು ಹೇಳ್ತೀನಿ. ಓಕೆ, ಸೆಲ್ಲಿಂಗ್ ಅದು ಈ ಲೆವೆಲ್ ಕೆಳಗೆ ನೀವು ಬೈ ಮಾಡ್ಕೋಬೋದು. ಇಲ್ಲೊಂದು ಸ್ವಲ್ಪ ಹೊತ್ತು ಹಾಲ್ಟ್ ಆಗುತ್ತೆ ಮಾರ್ಕೆಟ್, 47,800 ಹತ್ರ ಹಾಲ್ಟ್ ಆಗುತ್ತೆ. ಅದಾದಮೇಲೆ ಅಲ್ಲಿಂದ ಮತ್ತೆ ಮೇಲೆ ಹೋಗ್ಬೋದು. ಓಕೆ, ನೋಡ್ಕೊಂಡ್ರಲ್ಲ, 47,800 ಹತ್ರ ಮಾರ್ಕೆಟ್ ಅನ್ನೋದು ಹಾಲ್ಟ್ ಆಗುತ್ತೆ ಅಂತ ಹೇಳಿದ್ವಿ. ಈಗ ನೀವು 47,800 ಎಲ್ಲಿದೆ ನೋಡಿ, ಇಲ್ಲಿದೆ 47,800. ಹಾಲ್ಟ್ ಆಗಿದೆಯಾ ಇಲ್ಲ ನೋಡಿ. ಇಲ್ಲಿಂದ ರಿಜೆಕ್ಟ್ ಆಯಿತು, ಇಲ್ಲಿಗೆ ಹೋಯ್ತು, ರಿಜೆಕ್ಟ್ ಆಯಿತು, ನೋಡ್ಕೊಳ್ಳಿ. ಇದು ಬ್ರೇಕ್ ಆಗಿದ್ರೆ ಬೈ ಕಂಟಿನ್ಯೂ ಆಗ್ಬೋದಾಯಿತು, ಇದು ಬ್ರೇಕ್ ಆಗಿಲ್ಲ, ಇಲ್ಲಿಂದ ಫಾಲ್ ಆಯಿತು. ಇದು ಫಾಲ್ ಯಾಕಾಯ್ತು ಅಂತ ಲೈವಲ್ಲಿದ್ದ ಸ್ಟೂಡೆಂಟ್ಸ್ಗೆ ಗೊತ್ತು. ಲೈವಲ್ಲಿ ಫಸ್ಟೇ ಹೇಳಿದ್ವಿ ಇದು ಫಾಲ್ ಆಗುತ್ತೆ ಅಂತ ನೋಡಿ ಅಂತ. ಓಕೆ, ಇದಕ್ಕೂ ಈ ಫಾಲ್ ಪೂರ್ತಿ ಕ್ಯಾಪ್ಚರ್ ಮಾಡಿದ್ವಿ. ಓಕೆ, ಪ್ಲಸ್ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗ್ತವೆ ನೋಡ್ಕೊಳ್ಳಿ. ಯಾರು ಲೆವೆಲ್ ಹಾಕ್ಕೊಂಡಿರ್ತಾರೆ ಅವ್ರಿಗೆಲ್ಲ ಐಡಿಯಾ ಇರುತ್ತೆ. ಇಲ್ಲಿ ನೋಡಿ, ಸಪೋರ್ಟ್ ಹತ್ರ ಇಷ್ಟು ಶಾರ್ಪ್ ಕ್ಯಾಂಡಲ್ ಬಂದರೆ ಕೂಡ ಇಲ್ಲಿ 1 ಅವರ್ ನಿಂತಿತ್ತು ಮಾರ್ಕೆಟ್, ಅದಾದಮೇಲೆ ಬ್ರೇಕ್ ಆಗಿದೆ ನೋಡ್ಕೋಬೋದು. ನಮ್ಮ ಲೆವೆಲ್ಸ್ ಬ್ರೇಕ್ ಮಾಡೋಕ್ಕೆ ಸ್ಟ್ರಾಂಗ್ ಕ್ಯಾಂಡಲೇ ಬರಬೇಕಂತ ಹೇಳ್ತೀನಿ, ನೋಡ್ಕೊಳ್ಳಿ. ಇದು ನಿಫ್ಟಿಯಲ್ಲಿ ಕೂಡ ತೋರಿಸಿದ್ದೀನಿ ಲೆವೆಲ್ಸ್, ನಿಫ್ಟಿಯಲ್ಲಿ ಕೂಡ ಲೆವೆಲ್ಸ್ ನೋಡ್ಕೊಳ್ಳಿ ನೀವು. ಇದು ಇವತ್ತು ಹಾಕಿರೋ ಲೆವೆಲ್ಸ್ ಎಲ್ಲ ನಿನ್ನೆ ಎಲ್ಲರಿಗೂ ನಿಮ್ಮ ಯೂಟ್ಯೂಬಲ್ಲಿ ಇರ್ತದೆ, ಎಲ್ಲರಿಗೂ ಬಂದಿರುತ್ತೆ ಕೂಡ, ನೀವು ನೋಡ್ಕೋಬೋದು. ಮಾರ್ಕೆಟು ಇಷ್ಟು ಶಾರ್ಪ್ ಫಾಲ್ ಆದ್ರೂ ಎಕ್ಸಾಕ್ಟ್ ನೀವು ಝೂಮ್ ಮಾಡಿ ನೋಡ್ಕೊಳ್ಳಿ. ಈ ಥರ ಝೂಮ್ ಮಾಡಿ ಪಿನ್ ಟು ಪಿನ್ ನಮ್ಮ ಲೆವೆಲಿಂದನೇ ರಿಜೆಕ್ಟ್ ಆಗಿದೆ ಮಾರ್ಕೆಟ್. ಓಕೆ, ನಾನು ನಿಮಗೆ ಸುಮಾರು ಸತಿ ಹೇಳಿರ್ತೀನಿ, ನನ್ನ ಲೆವೆಲ್ ಬ್ರೇಕ್ ಮಾಡಬೇಕಂದ್ರೆ ಸ್ಟ್ರಾಂಗ್ ಕ್ಯಾಂಡಲೇ ಬರಬೇಕಂತ. ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ರಿಜೆಕ್ಟ್ ಆದಮೇಲೆ 1 ಅವರ್ ಇತ್ತು ಇಲ್ಲಿ ಮಾರ್ಕೆಟ್ ಸೈಡ್ ವೇಸಲ್ಲಿ. ಓಕೆ, ಸಪೋರ್ಟ್ ಹತ್ರ 1 ಅವರ್ ಇತ್ತು, ಮತ್ತೆ ಬ್ರೇಕ್ ಮಾಡಿ ನೀವು ಮತ್ತೆ ಅದನ್ನೇ ಹೇಳಿದ್ರು. ಇಲ್ಲಿ ಝೂಮ್ ಮಾಡಿ ನೋಡಿ, ಈ ಕ್ಯಾಂಡಲ್ ಝೂಮ್ ಮಾಡಿ ನೋಡಿ, ಎಕ್ಸಾಕ್ಟ್ ಮತ್ತೆ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿ ಅಲ್ಲಿಂದ ಫಾಲ್ ಆಯಿತು. ನಾನು ಸಪೋರ್ಟ್ ರೆಸ್ಪೆಕ್ಟ್ ಮಾಡಿ 1 ಅವರ್ ಫೈಟ್ ಮಾಡಿ ಸ್ಟ್ರಾಂಗ್ ಮೊಮೆಂಟಮ್ ಬ್ರೇಕ್ ಮಾಡ್ತು, ಮತ್ತೆ ಅದೇ ಲೆವೆಲ್ಗೆ ರೀಟ್ರೇಸ್ ಮಾಡಿ ಫಾಲ್ ಆಗಿದೆ. ಫಾಲ್ ಆದಮೇಲೆ ಮೇಜರ್ ಸಪೋರ್ಟ್ ನೋಡಿ ಹೆಂಗೆ ವರ್ಕ್ ಆಗಿದೆ. ಓಕೆ, ನೀವು ಹೈಯರ್ ಟೈಮ್ ಫ್ರೇಮ್ ಇಟ್ಕೊಂಡು ನೋಡಿ, ಯಾವ ಟೈಮ್ ಫ್ರೇಮಲ್ಲಾದರೂ ಚೆಕ್ ಮಾಡ್ಕೊಳ್ಳಿ. ನೋಡಿ, ಮೇಜರ್ ಸಪೋರ್ಟ್ ಇಷ್ಟು ಕಂಟಿನ್ಯೂಸ್ ಆಗಿ ಫಾಲ್ ಆಗ್ತಾ ಬಂದ್ರೂ ಎಕ್ಸಾಕ್ಟ್ ನಮ್ಮ ಲೆವೆಲಿಂದ ಕಂಟಿನ್ಯೂಸ್ ರಿಜೆಕ್ಟ್ ಆಗಿ ಬಂದಿದೆ. ಓಕೆ, ಇದು ಲೆವೆಲ್ಸ್ ವರ್ಕ್ ಆಗಿರೋದು, ಇವತ್ತಿಂದು ಅನಾಲಿಸಿಸ್ ವರ್ಕ್ ಆಗಿರೋದು. ಅನಾಲಿಸಿಸ್ ಏನು ಮಾಡಿದ್ದು ಅಂದರೆ, ಬೆಳಿಗ್ಗೆ 6 ಗಂಟೆಗೆ 2 CE calls ಇತ್ತು, 6 AMಗೆ 2 ಕಾಲ್, 2 CE ಕಾಲು ಟಾರ್ಗೆಟ್ ಇಟ್ಟು, ಅದಾದಮೇಲೆ PE calls target ಇಟ್ಟು. ತುಂಬ ಸಿಂಪಲ್ ಇದು, ನೋಡ್ಕೊಳ್ಳಿ. ಈ ಮೂಮೆಂಟಮ್ ಬ್ಯಾಂಕ್ ನಿಫ್ಟಿ ಇತ್ತು CE, ಇದು ನಿಫ್ಟಿ PE, ಇದು ಮತ್ತೆ CE, ಇದು PE. Okay, ಇದರಲ್ಲಿ ನಮಗೆ ಒಂದು 300 ಪಾಯಿಂಟ್ಸ್ ಬಂತು. ನಿಫ್ಟಿಯಲ್ಲಿ 300 ಪಾಯಿಂಟ್ಸ್, ಸಿಯಲ್ಲಿ ಒಂದು 50 ಪಾಯಿಂಟ್ ಬಂತು, ಈ ಪಿಯಲ್ಲಿ ಒಂದು 70 ಪಾಯಿಂಟ್ವರೆಗೂ ಬಂದಿದೆ. ಓಕೆ, ಇಷ್ಟು ಪ್ರಾಫಿಟ್ ಮಾಡಿದ್ದೀವಿ. ಪ್ಲಸ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ, ಒಂದು ನಿಮಿಷ. ಇಲ್ಲಿ ನೋಡ್ಕೋಬೋದು, ಇನ್ನು ವೀಡಿಯೋ ಪ್ಲೇ ಮಾಡಿದ್ರೆ ಮತ್ತೆ ದೊಡ್ಡದಾಗಿ ಬಿಡ್ತದೆ. ಇಲ್ಲಿ ಓದ್ಕೊಳ್ಳಿ, ಇಲ್ಲಿ ಏನು ಬರ್ದಿದ್ದೀನಿ, ನಿಫ್ಟಿ ನಿನ್ನೆ ಬರ್ದಿರೋದು ಇದು, ತಂಬ್ಲೆನಲ್ಲಿ ಅದು ಅಲ್ಲಿ ಬರ್ದಿರುತ್ತಲ್ಲ, ನೀವು ಓದ್ಕೋಬೋದು. Trending expiry, okay, trending expiry ನಾಳೆ ಅಂತ ನಿನ್ನೆ ಬರ್ದಿರೋದು. ಟ್ರೆಂಡಿಂಗ್ ಎಕ್ಸ್ಪೈರಿ ಆಗಿದೆಯಾ ಆಗಿಲ್ಲ ನೋಡಿ. ಓಕೆ, ಮಾರ್ಕೆಟ್ ಮುಗಿದ ಮೇಲೆ ಈಗ ಬಂದು ಇವತ್ತು ಒಳ್ಳೆ ಟ್ರೆಂಡಿಂಗ್ ಎಕ್ಸ್ಪೈರಿ ಅಂತ ಸುಮಾರು ಜನ ಅನಾಲಿಸ್ಟ್ಗಳು ಹೇಳ್ಬೋದು, ನೋ ಪ್ರಾಬ್ಲಮ್. ಬಟ್ ಈ ಟ್ರೆಂಡಿಂಗ್ ಎಕ್ಸ್ಪೈರಿ ಬರುತ್ತೆ ಅಂತ ನಾವು ನೆನ್ನೆನೇ ತಂಬ್ಲೆನಲ್ಲಿ ಹಾಕೊಂಡು ಕೂತಿದ್ವಿ ಅಲ್ವಾ. ಟ್ರೆಂಡಿಂಗ್ ಎಕ್ಸ್ಪೈರಿ ಆಗಿದೆ ಇಲ್ಲ ನೋಡ್ಕೊಳ್ಳಿ. ಓಕೆ, ಸಿಂಗಲ್ ಕ್ಯಾಂಡಲ್, ಒಂದೇ ಒಂದು ಸಿಂಗಲ್ ಕ್ಯಾಂಡಲ್ ಮಿಸ್ ಆಗಿಲ್ಲ ಇವತ್ತು. CE PE CE PE ಯಾವ ಸಿಂಗಲ್ ಕ್ಯಾಂಡಲು ಮಿಸ್ ಆಗಿಲ್ಲ, ಎಲ್ಲನೂ ಪ್ರಾಫಿಟ್ ಮಾಡಿದ್ದೀವಿ. INVESTMENT 1:4 TIMES PROFIT ಆಗಿದೆ. ಕ್ಲಿಯರ್? ಓಕೆ, ಇವಾಗ ನಾಳೆ ಏನು ಮಾಡಬೇಕು ನೋಡಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಕಾಪಿ ಮಾಡ್ಕೊಳ್ಳಿ ಯಾರಿಗಾದ್ರೂ ಬೇಕಿದ್ದರೆ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಾಳೆ ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆದರೂ, ಗ್ಯಾಪ್ ಡೌನ್ ಓಪನ್ ಆದರೂ, ಇಲ್ಲಿ ನೀವು ಒಂದು ಎರಡು ವಿಷಯ, ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಅದು ನೋಟಿಸ್ ಮಾಡಬೇಕು. ನೀವು ಡೈಲಿ ಮಾರ್ಕೆಟ್ ಟ್ರ್ಯಾಕ್ ಮಾಡೋರು ಗೊತ್ತಿರುತ್ತೆ, ಮಂಡೇಯಿಂದ ಫ್ರೈಡೇವರೆಗೂ ಮಾರ್ಕೆಟ್ ಅನ್ನೋದು ಡೌನ್ ಟ್ರೆಂಡಲ್ಲಿದೆ, ರೈಟ್? ಫಾಲ್ ಆಗ್ತಾ ಬರ್ತಾ ಇದೆ, ಡೌನ್ ಟ್ರೆಂಡಲ್ಲಿದೆ. ಈಗ ಇಲ್ಲಿ ಯಾರ್ಯಾರು ಆಪ್ಷನ್ ಸೆಲ್ಲರ್ ಇರ್ತಾರೆ, ಇವ್ರು ಇಲ್ಲಿಂದ ಇಲ್ಲಿವರೆಗೂ ಫುಲ್ ಪ್ರಾಫಿಟಲ್ಲಿದ್ದಾರೆ. ಈಗ ನಾಳೆ ಏನಾಗುತ್ತೆ ಅಂದರೆ, ಲಾಸ್ಟ್ 1 ಅವರಲ್ಲಿ 2 ಡೇಸ್ ರಜೆ ಇರೋದ್ರಿಂದ, ಸ್ಯಾಟರ್ಡೇ ಸಂಡೇ ರಜೆ ಇರೋದ್ರಿಂದ ಲಾಸ್ಟ್ 1 ಅವರಲ್ಲಿ ನಿಮಗೆ ಒಂದು ಒಳ್ಳೆ ಮೂಮೆಂಟಮ್ ಸಿಗುತ್ತೆ. ಎಲ್ಲಿ ಸಿಗುತ್ತೆ ಮೂಮೆಂಟಮ್ ಅಂದರೆ ತುಂಬ ಸಿಂಪಲ್ ಇರುತ್ತೆ, ನೋಡ್ಕೊಳ್ಳಿ. ಮಾರ್ಕೆಟ್ ಫಸ್ಟ್ ಹಾಫ್ ಪೂರ್ತಿ ಮೇಲೆ ಇದ್ದರೆ ಸೆಕೆಂಡ್ ಹಾಫ್ ಫಾಲ್ ಆಗುತ್ತೆ, ಇದು ನೆನ್ಪಿಟ್ಕೊಳ್ಳಿ. ಇಲ್ಲ ಮಾರ್ಕೆಟ್ ಫಸ್ಟ್ ಹಾಫ್ ಪೂರ್ತಿ ಕೆಳಗಡೆ ಇದ್ದರೆ ಸೆಕೆಂಡ್ ಹಾಫ್ ರಿಕವರಿ ಆಗುತ್ತೆ. ಓಕೆ, ತುಂಬ ಸಿಂಪಲ್ ಇದು ನೋಡ್ಕೊಳ್ಳಿ, ಲೆವೆಲ್ಸ್ ನೋಡ್ಕೊಳ್ಳಿ. ನಿಮಗೆ ಫಸ್ಟ್ ಹಾಫ್ ಮೇಲೆ ಹೋಗ್ತಾ ಇದೆ ಮಾರ್ಕೆಟ್ ಅಂದರೆ ಲಾಸ್ಟ್ 1 ಅವರಲ್ಲಿ ಮಾರ್ಕೆಟಲ್ಲಿ ಫಾಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ ಫಸ್ಟ್ ಹಾಫ್ ಪೂರ್ತಿ ಕೆಳಗಡೆ ಬಂದಿದೆ ಅಂದರೆ ಲಾಸ್ಟ್ 1 ಅವರಲ್ಲಿ 100% ಮಾರ್ಕೆಟ್ ರಿಕವರಿ ಅನ್ನೋದು ಬರುತ್ತೆ. ಯಾಕಂದರೆ ಫುಲ್ ವೀಕ್ ಪ್ರಾಫಿಟ್ನ ಯಾರು ಕ್ಯಾರಿ ಮಾಡ್ಕೊಂಡು ಇಟ್ಕೊಳ್ಳಲ್ಲ, ನೆಕ್ಸ್ಟ್ 2 ಡೇಸ್ ರಜೆ ಇರೋದ್ರಿಂದ. ಅದರಿಂದ ಲಾಸ್ಟಲ್ಲಿ ರಿಕವರಿ ಅನ್ನೋದು ಬರುತ್ತೆ, ಎಲ್ಲರೂ ಎಕ್ಸಿಟ್ ಆದಮೇಲೆ ರಿಕವರಿ ಬರುತ್ತೆ, 100% ಬರುತ್ತೆ, ನೋ ಡೌಟ್. ಯಾಕಂದರೆ ನಾವು ಫಸ್ಟೇ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಮುಗಿದ ಮೇಲೆ ಬಂದು ನಾಳೆ ಸಾಯಂಕಾಲ ಹೇಳಿದ್ರೆ ನಿಮ್ಗೇನು ಯೂಸ್ ಆಗಲ್ಲ. ಅಟ್ಲೀಸ್ಟ್ ಬಿಫೋರ್ ಹೇಳಿದ್ರೆ, ಅನಾಲಿಸಿಸ್ ಅನ್ನೋದು ಫಸ್ಟೇ ಹೇಳಿದ್ರೆ ನೀವು ನಿಮ್ಮ ನಿಮ್ಮ ಪ್ಯಾಟ್ರನ್ನು ನಿಮ್ಮ ನಿಮ್ಮ ರಿಸ್ಕ್ ನೋಡ್ಕೊಂಡು ಏನೋ ಸ್ವಲ್ಪ ಆದರೂ ಪ್ರಾಫಿಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಓಕೆ, ತುಂಬ ಸಿಂಪಲ್. ಫಸ್ಟ್ ಹಾಫ್ ಮೇಲೆ ಹೋದರೆ ಸೆಕೆಂಡ್ ಹಾಫ್ ಫಾಲ್ ಆಗುತ್ತೆ, ಫಸ್ಟ್ ಹಾಫ್ ಕೆಳಗಡೆ ಬಂದರೆ ಸೆಕೆಂಡ್ ಹಾಫ್ ಮೇಲೆ ಹೋಗುತ್ತೆ. ನೋಡ್ಕೊಳ್ಳಿ ಲೆವೆಲ್ಸ್. ಗ್ಯಾಪ್ ಅಪ್ ಆಗಲಿ ಗ್ಯಾಪ್ ಡೌನ್ ಆಗಿ ಓಪನ್ ಆದರೆ ಈ ಲೆವೆಲ್ಸಿಂದ ಇಲ್ಲಿ 15 ಮಿನಿಟ್ಸ್ ಮಾತ್ರ ಯೂಸ್ ಮಾಡಿ ನೀವು ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಇದು ಬ್ರೇಕ್ ಆದರೆ ಸೆಲ್ಲಿಂಗ್ ಸೈಡ್ ನಾನು ಅಪ್ಡೇಟ್ ಮಾಡ್ತೀನಿ ಲೈವಲ್ಲಿ. ಓಕೆ, ಈ ಲೆವೆಲ್ಸ್ ಕಾಪಿ ಮಾಡಿ ಇಟ್ಕೊಳ್ಳಿ. ಇದು bank Nifty levels. Nifty ಇದು ನಿಫ್ಟಿ ನೋಡ್ಕೊಳ್ಳಿ. ನಿಫ್ಟಿ ನಾಳೆ ತುಂಬ ಸಿಂಪಲ್ ಇರುತ್ತೆ. ಇದರ ಹೈ ಕ್ರಾಸ್ ಆದರೆ ಬೈ ಪ್ಲ್ಯಾನ್ ಮಾಡ್ಕೋಬೋದು. ಫಸ್ಟ್ ಟಾರ್ಗೆಟ್ ಇಲ್ಲಿರುತ್ತೆ, ಸೆಕೆಂಡ್ ಟಾರ್ಗೆಟ್ ಇಲ್ಲಿರುತ್ತೆ. ಇದಕ್ಕೆ ರಿಕವರಿ ಆಗೋ ಚಾನ್ಸಸ್ ಇದೆ. ಓಕೆ, ಇಲ್ಲ ಇದೇನಾದರೂ ಬ್ರೇಕ್ ಆದರೆ ಸೆಲ್ಲಿಂಗ್ ಸೈಡು ಮಾಡಬೇಡಿ. ಈ ಸೆಲ್ಲಿಂಗ್ ಎಲ್ಲ ನೋಡಿ, ಸೆಲ್ಲಿಂಗ್ ಅಂತಾರೆ, ಸೆಲ್ಲಿಂಗ್ ಸೈಡ್ ಮಾಡಬೇಡಿ. ನೆನ್ನೆ ಕೂಡ ಸೇಮ್ ಡೈಲಾಗ್ ಹೇಳಿದ್ವಿ ನಾವು, ಎಲ್ಲರೂ ನೋಡಿ ಸೆಲ್ಲಿಂಗ್ ಅಂತಾರೆ ಅಂತ. ನಾವು ಬೆಳಿಗ್ಗೆ ಬೈ ಮಾಡಿದ್ವಿ, ಬೈಯೇ ಆಗಿತ್ತು ಕೂಡ. ಸೆಕೆಂಡ್ ಹಾಫಲ್ಲಿ ಯಾಕೆ ಬಂತು ಅನ್ನೋದು ಲೈವಲ್ಲೇ ಬರೋಕ್ಕಿಂತ ಮುಂಚೆ ಲೈವಲ್ಲಿ ತೋರಿಸಿದ್ವಿ ನಾವು ಯಾಕೆ ಬರುತ್ತೆ ಅಂತ, ಅದು ಸ್ಟೂಡೆಂಟ್ಸ್ ಗೊತ್ತಿರುತ್ತೆ. ಓಕೆ, ಇವಾಗ ನಾಳೆ ಇದು ಹೈ ಕ್ರಾಸ್ ಆದರೆ ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿಂದ ಬೈಯೇ ಪ್ಲ್ಯಾನ್ ಮಾಡ್ಬೋದು. ಇದು ಈ ಲೆವೆಲ್ ಕೆಳಗಡೆ ಹೋದರೆ ಲೈವಲ್ಲಿ ನಾನು ಲೆವೆಲ್ಸ್ ಕೂಡ ಅಪ್ಡೇಟ್ ಮಾಡಿಕೊಡ್ತೀನಿ, ವೆಯ್ಟ್ ಮಾಡಿ. ಆ ಥರ ಅಪ್ಡೇಟ್ಸ್ ಏನಾದರೂ ಬೇಕಿದ್ದರೆ ಪ್ರೊಫೈಲ್ ಮೇಲೆ ಟಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಎಜುಕೇಷನಲ್ ಪರ್ಪಸ್ ಅಷ್ಟೇ. ಓಕೆ, ಜಾಯ್ನ್ ಆಗಿರಿ, ಲೆವೆಲ್ಸ್ ಕೊಡ್ತೀನಿ. ಓಕೆ, ನೋಡ್ಕೊಂಡ್ರಲ್ಲ, ಇದು ಲೆವೆಲ್ಸ್, ಇದು ಅನಾಲಿಸಿಸ್. ಇದ್ರ ಮೇಲೆ ಹೋದರೆ ನೀವು ಕಂಪ್ಲೀಟ್ ಬೈ ಪ್ಲಾನ್ ಮಾಡ್ಬೋದು. ಗ್ಯಾಪ್ ಡೌನ್ ಓಪನ್ ಆದರೆ ಇಲ್ಲಿಂದನೇ ಬೈ ಪ್ಲಾನ್ ಮಾಡ್ಬೋದು. ಸೆಲ್ಲಿಂಗ್ ಏನಾದರೂ ಮಾಡಬೇಕಂದ್ರೆ ನಾನು ಹೇಳ್ತೀನಿ. ಓಕೆ, thank you. ಹೊಸಬ ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಎಜುಕೇಷನಲ್ ಪರ್ಪಸ್. ವಿಡಿಯೋ ಲೇಟ್ ಆಗಿದ್ದಕ್ಕೆ ಸಾರಿ, ಯಾಕಂದರೆ ಇವತ್ತು ಸ್ವಲ್ಪ ಕ್ಲಾಸ್ ಇತ್ತು, ಅದಾದಮೇಲೆ ಒಂದೊಂದು ಮೀಟಿಂಗ್ ಇತ್ತು. Okay, thank you everyone. ನಾಳೆ ಲಾಸ್ಟ್ 1 ಅವರ್ ಇಂಪಾರ್ಟೆಂಟ್ ಇರುತ್ತೆ, ನೋಡ್ಕೊಳ್ಳಿ. ರಿವರ್ಸ್ ಇರುತ್ತೆ, ಫಸ್ಟ್ ಹಾಫ್ ಮೇಲೆ ಇದ್ದರೆ ಸೆಕೆಂಡ್ ಹಾಫ್ ಫಾಲ್ ಇರುತ್ತೆ, ಫಸ್ಟ್ ಹಾಫ್ ಫಾಲ್ ಇದ್ದರೆ ಸೆಕೆಂಡ್ ಹಾಫ್ ರಿಕವರಿ ಅನ್ನೋದು ಇರುತ್ತೆ. Okay, thank you.